ನಮಸ್ತೆ, ನೀವು ನೋಡ್ತಾ ಇದ್ದೀರಾ SharCo Lands. ಇವತ್ತಿನ ಅಪ್ಡೇಟ್ನಲ್ಲಿ ID number 610, Chikkamagaluru ಜಿಲ್ಲೆ ಜಯಪುರ ಹತ್ತಿರ ಇರುವ ಗದ್ದೆ ಜಾಗದ ಸೇಲ್ ಅಪ್ಡೇಟ್ ನಿಮ್ಮ ಮುಂದೆ. ಎಸ್, ಪ್ರಾರಂಭದಲ್ಲಿ ಎರಡು ವಿಷಯ ಹೇಳಲಿಕ್ಕೆ ಬಯಸ್ತೀನಿ. ನಮ್ಮ ಭಾಗದಲ್ಲಿ ಸದ್ಯದಲ್ಲಿ ತೋಟದ ರೇಟ್ ಈಗ ಜಾಸ್ತಿನೇ ಆಗಿದೆ. ಲೋ ಬಜೆಟ್ ಲ್ಯಾಂಡ್ ಇದ್ದರೆ ವಿಡಿಯೋ ಮಾಡಿ ಅಂತ ಸಾಕಷ್ಟು ಜನ ರಿಕ್ವೆಸ್ಟ್ ಕೇಳ್ತಾ ಇದ್ದೀರಿ. 3 ದಿನಗಳ ಹಿಂದೆ ಅಷ್ಟೇ ಇದೇ ಭಾಗದಲ್ಲಿ ನಾನು ಇವತ್ತೇನು ವಿಡಿಯೋ ಮಾಡ್ತಾ ಇದ್ದೀನಿ, ಇದೇ ಭಾಗದಲ್ಲಿ 1.5 ಎಕರೆ ಖಾಲಿ ಜಾಗದ ವಿಡಿಯೋ ಹಾಕಿದ್ದೀನಿ. ಯಾರು ನೋಡಿಲ್ಲ ದಯವಿಟ್ಟು ನೋಡಿ. ID number 609ರಲ್ಲಿದೆ ಅದು. ಇನ್ನು ಇವತ್ತಿನ ಜಾಗದ ಮಾಹಿತಿ, 2 ಎಕರೆ ರೆಕಾರ್ಡೆಡ್ ಗದ್ದೆ ಜಾಗ, ಒಂದು ಸ್ವಲ್ಪ ಹೆಚ್ಚುವರಿ ಜಾಗ ಕೂಡ ಇದರಲ್ಲಿ ಜೊತೆಗಿದೆ. ರೋಡ್ ಕನೆಕ್ಟಿವಿಟಿ ಚೆನ್ನಾಗಿದೆ ಹಾಗೂ ಜಾಗದ ಬೌಂಡ್ರಿವರೆಗೂ ನಿಮಗೆ ಟಾರ್ ರೋಡ್ ಸಿಗುತ್ತೆ. ಈಗ ವಿಡಿಯೋದಲ್ಲಿ ನೀವೇನು ಕಾಣ್ತಾ ಇದ್ದೀರಿ, ಈ ಗದ್ದೆ, ಆ ಟಾರ್ ರೋಡಿಂದ ಈ ಗದ್ದೆಗೆ ಸ್ವಲ್ಪ ರಸ್ತೆ ದುರಸ್ತಿ ಕಾರ್ಯ ಆಗಬೇಕಾಗಿದೆ. ಆದಷ್ಟು ಮಾಡಿಕೊಂಡ್ರೆ ಇನ್ನು ಒಳ್ಳೆಯದು. ಇನ್ನು ನೀರಿನ ಮೂಲ ಗದ್ದೆಯ ಒಂದು ಭಾಗದಲ್ಲಿ ಸಣ್ಣದಾಗಿ ಹರಿಯುವಂತಹ ಜರಿ ಇದೆ. ಅದರ ಪಕ್ಕದಲ್ಲಿ ಒಂದು ಬಾವಿ ಮಾಡಿಕೊಂಡ್ರೆ ವರ್ಷ ಇಡೀ ನೀರು ಸಾಕಾಗುತ್ತೆ. ಮನೆ ಕಟ್ಟಲಿಕ್ಕೆ ಜಾಗ ಇದೆ, ಮನೆ ಕಟ್ಟಲಿಕ್ಕೆ ಜಾಗ ಗಟ್ಟಿ ಇದೆ. ಗದ್ದೆ ಜಾಗ ಅಂತ ಭಯ ಬೇಡ. ಕಂಪದ ಗದ್ದೆ ಅಂತ ಹೇಳ್ತಾರೆ ನಮ್ಮ ಕಡೆ. ಕಂಪದ ಗದ್ದೆ ಅಂದರೆ ಸ್ವಲ್ಪ ನೀರು ನಿಲ್ಲುವಂಥ ಗದ್ದೆ. ಇದಲ್ಲ, ಇದು ಗಟ್ಟಿ ಜಾಗನೇ ಇದೆ. ನೀವಿಲ್ಲಿ ಮನೆ ಕಟ್ಟಬಹುದು. ಇನ್ನು ಡಿಸ್ಟೆನ್ಸ್ ನಿಮಗೆ ಹೊರನಾಡು ದೇವಸ್ಥಾನಕ್ಕೆ ಒಂದು 22 ಕಿಲೋಮೀಟರ್ ಆದರೆ ಶೃಂಗೇರಿಗೊಂದು 20ರ ಆಸ್ಪಾಸು ಈ ಜಾಗಕ್ಕೆ ಇದೆ. ಜಾಗಕ್ಕೆ 45 ಲಕ್ಷ ಓನರ್ ಕಡೆಯಿಂದ ಆಫರ್ ಇದ್ದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿಕೊಡೋ ಜವಾಬ್ದಾರಿ ನಮ್ಮದು. ನೀರಿನ ಮೂಲ ಅಂತ ಹೇಳಿದೆ ನೋಡಿ, ಇದೆ ಈ ಚಿಕ್ಕದಾಗಿ ಹರಿತಾ ಇರುವಂಥ ಹಳ್ಳ, ಇದರಲ್ಲಿ ಸಾಕಷ್ಟು ನೀರಿರುತ್ತೆ. ಪಕ್ಕದಲ್ಲಿ ಬಾವಿ ಮಾಡ್ಕೊಳ್ಬೋದು. ಹಾಗೆಯೇ ಈ ಬೌಂಡ್ರಿಗೆ ಪಕ್ಕದಲ್ಲಿ ಇನ್ನೂ ಒಂದು ಸಾಕಷ್ಟು ಗದ್ದೆ ಜಾಗಗಳಿದ್ದಾವೆ. ಇದರ ಮಾಹಿತಿಯನ್ನು ಮತ್ತೆ ನಾನು ನೆಕ್ಸ್ಟ್ ಅಪ್ಡೇಟ್ನಲ್ಲಿ ಕೊಡ್ತೀನಿ. ಈ ಜಾಗ ನೀವು ನೋಡ್ತಾ ಇದ್ದೀರಲ್ಲ, ಇದೆಲ್ಲ ಹೌದು. ಸುಮಾರು ಒಂದು 20 ಎಕರೆ ಜಾಗ ಇದರಲ್ಲಿ ಸೇಲಿದೆ ಅಂತ ನನಗೆ ಈ ವಿಚಾರ ಹೇಳಿದವರು ತಿಳಿಸ್ಕೊಟ್ಟಿರ್ತಾರೆ. ಅದ್ರ ಬಗ್ಗೆ ಮತ್ತೆ ವಿಚಾರ ಮಾಡಿ ನಿಮಗೆ ಇನ್ನೂ ಒಂದು ವಿಡಿಯೋ ಅಪ್ಡೇಟ್ ಮಾಡ್ತೀನಿ. ಹಾಗೆಯೇ ಈಗ ಎಲ್ಲ ತೋಟ ಮಾಡ್ತಾ ಇರೋದ್ರಿಂದ ಗದ್ದೆ ಊಟಕ್ಕೆ ನೋಡಿ, ಅಕ್ಕಿ ರೇಟು 50-55 kg ನಮ್ಮ ಭಾಗದಲ್ಲೇ ನಡೀತಾ ಇದೆ. ಗದ್ದೆ ಭತ್ತ ಬೆಳೆಯೋರ ಸಂಖ್ಯೆ ತುಂಬ ಕಮ್ಮಿ ಆಗಿದೆ. ಎಲ್ಲ ಕಡೆಯೂ ಸಾಕಷ್ಟು ಯೂಟ್ಯೂಬ್ ಚಾನಲ್ಗಳಲ್ಲಿ ನಾನು ನೋಡಿದ್ದೀನಿ, ಭತ್ತ ಬೆಳೆಯೋರ ಸಂಖ್ಯೆ ಕಮ್ಮಿ ಆಗ್ತಾ ಇದೆ ಅಂತ. ಆದಷ್ಟು ತೋಟನೂ ಬೇಕು, ಗದ್ದೆನೂ ಬೇಕು. ಗದ್ದೆ ತಗೊಂಡು ಗದ್ದೆ ಸಾಗುವಳಿ ಮಾಡಿ, ಭತ್ತ ಒಳ್ಳೆ ಭತ್ತ ಬೆಳೀರಿ, ಆರ್ಗ್ಯಾನಿಕ್ ಭತ್ತ ಬೆಳೀರಿ. ಸೊ ಈ ರೀತಿ ಜಾಗಗಳಲ್ಲಿ ನಿಮಗೆ ನೀರಿನ ಮೂಲ ಚೆನ್ನಾಗಿತ್ತು ಅಂತಂದರೆ ಗದ್ದೆ ಸಾಗುವಳಿ ಮಾಡಲಿಕ್ಕೆ ಏನು ಭಾರಿ ಕಷ್ಟ ಅಲ್ಲ. ಸ್ವಲ್ಪ ಲೇಬರ್ ಪ್ರಾಬ್ಲಮ್ ಅಂತ ಹೇಳ್ತಾರೆ, ಹೌದು, ಲೇಬರ್ ಪ್ರಾಬ್ಲಮ್ ಇದೆ. 2 ಎಕರೆ ಎಲ್ಲ ಮಾಡಿಕೊಂಡು, 2 ಎಕರೆ ಗದ್ದೆ ಸ್ವಲ್ಪ ತೋಟ ಮಾಡ್ಕೊಂಡು ಬೆಳಿಬೋದು. ಇದು ನನ್ನ ಒಪಿನಿಯನ್, ನನ್ನ ಪಾಯಿಂಟ್ ಆಫ್ ವ್ಯೂ ಅಲ್ಲಿ ನಾನು ಹೇಳ್ತೀನಿ. ಅವರವರ ಅನುಕೂಲಕ್ಕೆ ತಕ್ಕ ಹಾಗೆ ಮಾಡ್ಬೋದು. ಸೊ ಇವತ್ತಿನ ಮಾಹಿತಿ ಇಷ್ಟೇ, ಇವತ್ತಿನ ಅಪ್ಡೇಟ್ನಲ್ಲಿ ಹೇಳಬೇಕಾಗಿದ್ದು. ಇಷ್ಟೊತ್ತು ನನ್ನೊಟ್ಟಿಗೆ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಭಾಗದಲ್ಲಿ ಯಾವುದೇ ಹೊಸ ಸೇಲ್ ಅಪ್ಡೇಟ್ ಬಂದರೆ ನಿಮಗೆ ಸಿಗುತ್ತೆ. Thank you for watching friend, thank you.